ನಮಸ್ಕಾರ ಕನ್ನಡಿಗರೇ, ಮೊದಲೇ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಾವೆಲ್ಲ ನೋಡಿದಾಗೆ R C B I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದು ಪಂದ್ಯಗಳು ಮುಕ್ತಾಯಗೊಂಡಿದೆ. ಮತ್ತು ಐದು ಪಂದ್ಯಗಳಲ್ಲಿ ಆರ್ ಸಿ ಬಿ ತಂಡ ಮೂರು ಪಂದ್ಯಗಳನ್ನು ಗೆದ್ದು ಎರಡು ಹೋಮ್ ಮ್ಯಾಚಸಲ್ಲಿ ಸೋಲನ್ನೊಪ್ಪಿದೆ. ಮತ್ತು ಎರಡು ಸೋಲಿಗೆ ಕಾರಣ ಏನಪ್ಪಾ ಅಂದರೆ ಅದು R C B batting lineup. ಅಂದರೆ ಆರ್ ಸಿ ಬಿ ಬ್ಯಾಟರ್ಸ್ ಈ ಎರಡೂ ಪಂದ್ಯದಲ್ಲಿ ಅಷ್ಟೇನು ಉತ್ತಮವಾದ ಬ್ಯಾಟಿಂಗನ್ನು ಆಡಲಿಲ್ಲ. ಆರ್ ಸಿ ಬಿ ಓಪನರ್ಸ್ ಮಾತ್ರ ಟಾಪ್ ಕ್ಲಾಸ್ ಫಾರ್ಮಲ್ಲಿ ಇದ್ದಾರೆ. ನಂತರದ ಆರ್ ಸಿ ಬಿಯ ಕೆಲವು ಆಟಗಾರರು ಅಷ್ಟೇನು ಉತ್ತಮವಾದ ಫಾರ್ಮಲ್ಲಿ ಇಲ್ಲ. ಸೊ ಫಸ್ಟಿಗೆ ನಾವು ದೇವದತ್ ಪಡಿಕಲ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹೇಳಿದ್ದೆ, ದೇವದತ್ ಪಡಿಕಲನ್ನು ಆರ್ ಸಿ ಬಿಯ ತಂಡ ಮುಂದಿನ ಪಂದ್ಯಕ್ಕೆ ಡ್ರಾಪ್ ಮಾಡಬೇಕಂತ. ಯಾಕೆಂದರೆ ದೇವದತ್ ಪಡಿಕಲ್ ಅವರು ಸ್ವಲ್ಪನೂ ಫಾರ್ಮಲ್ಲಿ ಇಲ್ಲ. ನೀವು ಬೇಕಾದರೆ ಹೋಗಿ ಈ ವಿಡಿಯೋವನ್ನು ನೋಡಬಹುದು. ಆದರೆ ಆರ್ ಸಿ ಬಿಯ ಸೋಲಿಗೆ ದೇವದತ್ ಪಡಿಕಲ್ ಅವರ ಒಬ್ಬರ ಬ್ಯಾಟಿಂಗ್ ಮಾತ್ರವೇ ಕಾರಣವಲ್ಲ. ಇವರ ಜೊತೆಗೆ ಆರ್ ಸಿ ಬಿಯ ತಂಡದ ಲಿಯಾಮ್ LIVINGSTON ಅವರು ಕೂಡ ಏನೂ ಉತ್ತಮವಾದ ಫಾರ್ಮಲ್ಲೇ ಇಲ್ಲ. ಇವರು I P L ಎರಡು ಸಾವಿರದ ಇಪ್ಪತ್ತೈದರ ಐದು ಪಂದ್ಯಗಳಲ್ಲಿ ಕೇವಲ ಎಂಬತ್ಮೂರು ರನ್ ಅಷ್ಟೇ ಹೊಡೆದಿದ್ದಾರೆ. ಇದರಲ್ಲಿ ಒಂದು ಪಂದ್ಯದಲ್ಲಿ ಮಾತ್ರ ಇವರು ಐವತ್ತು ರನ್ಸ್ ಪ್ಲಸ್ ಅನ್ನು ಹೊಡೆದಿದ್ದರು. ನಂತರದ ಎಲ್ಲ ಪಂದ್ಯಗಳಲ್ಲಿ ಇವರು FLOP ಆಗಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ನ ಮುಂದಿನ ಪಂದ್ಯದಲ್ಲಿ ಅಂತೂ ಇವರು ಎರಡು ಬಾಲ್ ಆಡಿ ಡಕ್ಔಟ್ ಆಗಿದ್ದರು. ಸೊ ಈಗ ಇವರು ಪದೇ ಪದೇ FLOP ಆಗ್ತಿದ್ದರು ಆರ್ ಸಿ ಬಿಯ ತಂಡ ಇವರನ್ನು ಡ್ರಾಪ್ ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ಇವರು ಕ್ರೂಷಿಯಲ್ ಟೈಮಿಗೆ ಬಂದು ತನ್ನ ವಿಕೆಟನ್ನು ಒಪ್ಪಿಸಿ ಆರ್ ಸಿ ಬಿಯ ತಂಡಕ್ಕಿರುವ ಮೊಮೆಂಟಮ್ ಅನ್ನು ತಿರುಗಿಸಿ ಆಪೋಸಿಷನ್ ತಂಡಕ್ಕೆ ಕೊಡುತ್ತಾರೆ. ಸೊ ಹಾಗಾಗಿ ಇವರಿಂದಾಗಿ ನಮ್ಮ ಆರ್ ಸಿ ಬಿಯ ತಂಡದ ಬ್ಯಾಟಿಂಗ್ FLOP ಆಗುತ್ತಾ ಇದೆ. ಸೊ ಇಲ್ಲಿ ಏನಾದರೂ ಆರ್ ಸಿ ಬಿ ತಂಡ ಲಿಯಾಮ್ LIVINGSTON ಬದಲಿಗೆ ಬೇರೆ ಆಟಗಾರರಿಗೆ ಇನ್ನಾದರೂ ಚಾನ್ಸ್ ಕೊಡುತ್ತಾ ಅಂತ ನೋಡಬೇಕು. ಯಾಕೆಂದರೆ ಆರ್ ಸಿ ಬಿ ಡಕೌಟಲ್ಲಿ ಜಾಕೋಬ್ ಬೆಥೆಲ್ ಮತ್ತು ರೊಮಾರಿಯೋ SHEPHERD ನಂತ ಇಬ್ಬರು ಪವರ್ ಹಿಟರ್ ಬ್ಯಾಟರ್ಸ್ ಇದ್ದಾರೆ. ನಾವೆಲ್ಲ ರೊಮಾರಿಯೋ SHEPHERD ಅವರ ಬ್ಯಾಟಿಂಗ್ ಅನ್ನು ಆರ್ ಸಿ ಬಿಯ ಪ್ರಾಕ್ಟೀಸ್ ಮ್ಯಾಚಸ್ ಅಲ್ಲಿ ನೋಡಿದ್ದೇವೆ. ಅಷ್ಟೇ ಅಲ್ಲದೆ ಇವರು ಇತ್ತೀಚೆಗೆ ತುಂಬಾನೇ ಉತ್ತಮವಾದ ಫಾರ್ಮಲ್ಲಿ ಇದ್ದಾರೆ. ಮತ್ತು ಜಿತೇಶ್ ಶರ್ಮಾ ಅವರು ಕೂಡ ರೊಮಾರಿಯೋ SHEPHERD ಬಗ್ಗೆ ತುಂಬಾನೇ ಹೊಗಳಿಕೆಗಳನ್ನೆಲ್ಲ ನೀಡಿದ್ರು. ಇವರು same to same Andre Russell ಅಂತೆಯೇ ಬ್ಯಾಟಿಂಗ್ ಆಡ್ತಾರೆ. ಇವರ ಬ್ಯಾಟ್ಸಿಂಗ್ ಕೂಡ ಸೇಮ್ ಆಂಧ್ರ ರಸಲ್ ಅಂತೆ ಇದೆ. ಸೊ ಇಲ್ಲಿ ಆರ್ ಸಿ ಬಿ ತಂಡದಲ್ಲಿ ಇಂಥ ಒಬ್ಬ ಪವರ್ ಹಿಟರ್ ಬ್ಯಾಟರ್ ಇರುವಾಗ ಲಿಯಾಮ್ LIVINGSTON ಡ್ರಾಪ್ ಮಾಡಿ ರೊಮಾರಿಯೋ SHEPHERDಗೆ ಚಾನ್ಸ್ ಕೊಡಬಹುದು. ಮತ್ತು ಇವರು ಬೌಲಿಂಗ್ ಕೂಡ ಮಾಡ್ತಾರೆ. ಮತ್ತು ಇಲ್ಲಿ ಆರ್ ಸಿ ಬಿ ಮುಂಚಿನ ಥರ ವಿರಾಟ್ ಕೊಹ್ಲಿ ಅವರಿಗೆ ಆ್ಯಂಕರ್ ರೋಲ್ ಕೊಟ್ಟು ಉಳಿದ ಎಲ್ಲ ಆಟಗಾರರಿಗೆ ಹೊಡಿಬಡಿ ಆಟವನ್ನು ಆಡಲು ಹೇಳಬಹುದು. ಯಾಕೆಂದರೆ ನಾವು ನೋಡಿದಾಗೆ ಈ ಎರಡೂ ಪಂದ್ಯಗಳಲ್ಲಿ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಆಡಲು FLOP ಆಗಿದ್ದರು. ಹಾಗಾಗಿ ವಿರಾಟ್ ಕೊಹ್ಲಿ ಅವರು ಏನಾದರೂ ಟಾಪ್ ಆರ್ಡರಲ್ಲಿ FLOP ಆದರೆ ಆರ್ ಸಿ ಬಿ ಎಲ್ಲ ಬ್ಯಾಟಿಂಗ್ ಲೈನಪ್ ಅಲ್ಲೋಲ ಕಲ್ಲೋಲವಾಗಿ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಏನಾದರೂ ವಿರಾಟ್ ಕೊಹ್ಲಿ ಅವರು ಒಂದು ಎಂಡನ್ನು ಹಿಡಿದುಕೊಂಡು ಆಟ ಆಡಿದರೆ ಉಳಿದ ಬ್ಯಾಟರ್ಸ್ ಬಂದು ಫ್ರೀಯಾಗಿ ಬ್ಯಾಟಿಂಗನ್ನು ಆಡಬಹುದು. ಸೊ ಈಗೇನಾದರೂ ಆರ್ ಸಿ ಬಿಯಲ್ಲಿ ಹೊಸ ಪ್ಲ್ಯಾನನ್ನು ತರುತ್ತಾ ಅಂತ ನೋಡಬೇಕು. ಯಾಕೆಂದರೆ ಈಗಿನ ಆರ್ ಸಿ ಬಿ ಪ್ಲ್ಯಾನಲ್ಲಿ ಆರ್ ಸಿ ಬಿ ಕೆಲವೊಮ್ಮೆ FLOP ಆಗುತ್ತಾ ಇದೆ. ಸೊ ನಿಮ್ಮ ಪ್ರಕಾರ ನಿಮ್ಮ ಒಪಿನಿಯನ್ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಅಲ್ಲದೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವೀಗ ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.